ಬಸ್ ಸೌಲಭ್ಯಕ್ಕೆ ಆಗ್ರಹಿಸಿ ವಿದ್ಯಾರ್ಥಿಗಳು ದಿಢೀರ್ ಪ್ರತಿಭಟನೆ ನಡೆಸಿದ ಘಟನೆ ರಾಮದುರ್ಗ ಪಟ್ಟಣದಲ್ಲಿ ನಡೆದಿದೆ. ರಾಮದುರ್ಗದ ಹೊಸ ಬಸ್ ನಿಲ್ದಾಣದಿಂದ ಬಸ್ಗಾಗಿ ಕಾಯ್ದು ಏಕಾಏಕಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ರು. ಸೊಲ್ಲಾಪುರ, ವೆಂಕಟಾಪುರ ಹಾಗೂ ಲೋಕಾಪುರಕ್ಕೆ ಬಸ್ ಸೌಕರ್ಯ ಹೆಚ್ಚಿಸುವಂತೆ ಆಗ್ರಹಿಸಿದ್ರು. ಇನ್ನು ವಿದ್ಯಾರ್ಥಿಗಳು ಬಸ್ಗಾಗಿ ಕಾಯ್ದು ಅಧಿಕಾರಿಗಳ ಬಳಿ ತೆರಳಿ ಪ್ರತಿಭಟಿಸಿದ್ರು. ಇನ್ನು ಬಸ್ ಬಿಡುವವರೆಗೂ ನಾವು ಸ್ಥಳ ಬಿಟ್ಟು ಕದಲುವುದಿಲ್ಲ ಎಂದು ಆಗ್ರಹಿಸಿದ್ರು. ಅಲ್ಲದೆ ಅಲ್ಲಿಯೇ ಅಭ್ಯಾಸ ಮಾಡುವ ಚಟುವಟಿಕೆ ನಡೆಸಿ ವಿನೂತನವಾಗಿ ಪ್ರತಿಭಟನೆ ಮಾಡಿದ್ರು.
ಕಾಲ್ ಮಾಡಿದ್ರು. ಅವ್ರು ನಮ್ಮ ಕಡೆ ಬಂದ್ರು. ಬಂದು ನಮ್ಗೆ ಏನಂದ್ರು, ನೀವು ಇಲ್ಲಿಗಲ್ ಆಗಿ ಬಸ್ ನಿಂದ್ರಿಸಿರಿ.
ಯಾರು?
ಪೊಲೀಸರು ಬಂದು ಹೇಳಿದ್ರಿ. ನೀವು ಯಾವ ಪರ್ಮಿಷನ್ ಎಲ್ಲಿ ಐತಿ ನಿಮ್ಮ ಕಡೆ? ಕಾಪಿ ಪರ್ಮಿಷನ್ ತೊಗೊಂಡಿವಿ ನಾವು ಬಸ್ ನಿಂದ್ರಸಾಕ ಅಂತೇಳಿ ಅಂತ ಅನ್ಸಿದ್ರು ಅವ್ರು. ನಾ ಹೇಳಿದ್ವಿ, ನಾವು ಇಲ್ಲಿಗಲ್ ಆಗಿ ಮಾಡತ್ತೀವಿ ಅಂದ್ರೆ ಅವ್ರು ನಮಗ ಇದನ್ನ ಅವ್ರು ನಾ ಅವ್ರಿಗೆ ಲೆಟರ್ ಕಳಿಸಿ, ಅವ್ರು ನಮಗೆ ಸ್ಯಾಂಕ್ಷನ್ ಮಾಡಿ, ಅವ್ರು ಬಂದು ನಮಗ ಇನ್ನ ಬಸ್ ನಿಂದ್ರಿಸ್ಬೋದವಾ ನೀವು ಅಂತ ಹೇಳೋ ಮಟ್ಟ ನಮಗೆ ಅಷ್ಟು ಪೇಷನ್ಸ್ ಇದಿಲ್ಲ. ನಾವು ಡೈಲಿ, ನಾ ಈಗ ನಾ ಫಸ್ಟ್ ಪ್ಯೂರ್, ಈಗ 6 ತಿಂಗಳಾತ್ ನಾ ಹೋಗೋದು. ಒಂದು ದಿನ ನಾ ಬಸ್ ಒಳಗೆ ಸೀಟ್ನಾಗ ಕೂತ್ ಹೋಗಿದ್ದು. ಹೊಳ್ಳಿ 6 ಗಂಟೆ ಬಸ್ಸಿಗೆ ಒಂದು ದಿನ ಅಷ್ಟು ಜನನ
ಖಾಲಿ ಮಂದಿ.
ಅಲ್ಲಿಂದ ಸಾಲಾಪುರಿಂದನೂ ಕೆಲ್ಸಕ್ಕ ಲೋಕಾಪುರ ಭಾಳ ಜನ ಹೋಗ್ತಾರೆ. ಸ್ಟೂಡೆಂಟ್ಸ್ಗಳು 70-80 ಜನ ಸ್ಟೂಡೆಂಟ್ಸ್ಗಳು. ಹೆಂಗ್ ಹೋಗ್ಬೇಕು? ನಮ್ಗೆ 8:30, 7:30ಗೆ ಒಂದ್ ಬಸ್ ಬೇಕು, 8ಕ್ಕೆ ಒಂದ್ ಬಸ್.
ಏನಂದ್ರೆ ಅಧಿಕಾರಿಗಳು?
ಅವ್ರೇನಂದ್ರು, ಇವತ್ತ ಮ್ಯಾನೇಜರ್ ಇಲ್ಲ, ಇದು ಏನದು ಮೀಟಿಂಗ್ ಹೋಗ್ಯಾರ, ಮ್ಯಾನೇಜರ್ ಇಲ್ಲ ಅಂತ ಹೇಳಿದ್ರಿ ಅವ್ರ.
ಯಾವಾಗ ಮಾಡೋದವ್ನ?
ಮತ್ತ ಅವರ ಡಿಸಿಷನ್ ತಗೊಂಡ್ರ, ಮ್ಯಾನೇಜರ್ ಇಲ್ಲ ಅಂದ್ರ ಅವರ ಡಿಸಿಷನ್ 7:30ಗೆ ಪಕ್ಕಾ ಬಸ್ ಬಿಡ್ತದಂತಂದ್. ಆದ್ರ ಅವ್ರ ಲೆಟರ್ ಒಳಗ್ ಬರೋದ ಅಧಿಕೃತವಾಗಿ ನಮಗ ಪ್ರೂಫ್ ಕೊಡವಲ್ರ. ಮ್ಯಾನೇಜರ್ ಇಲ್ಲ, ನಮಗ ಅದ ಹಕ್ಕಿಲ್ಲ, ಬರ್ದ್ ಕೊಡವಲ್ರ. ಇವ್ರ ಹಕ್ಕಿಲ್ಲ ಹೆಂಗ್ 7:30ಕ್ಕೆ ಬಸ್ ಬಿಡ್ತದಂತ ಹೆಂಗ್ ಡಿಸಿಷನ್ ತಗೊಂಡ್ರು? ಅವ್ರು ಪ್ರೂಫ್ ಕೊಡು ಮಟ್ಟ ನಾವ್ ಇಲ್ಲಿಂದ ಹೋಗುದಿಲ್ಲ.
ಐದು ಊರ್ದ, ಐದು ಊರಿದ್ರೆ ಐದು.